Down down paper Simha. Down down Pratap Simha. Down down Pratap Simha. Shame, shame B J P. Shame, shame B J P. Down down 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 B J P. ತೊಲಗಲಿ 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 ಪೇಪರ್ ಸಿಂಹ ತೊಲಗಲಿ. ಪೇಪರ್ ಸಿಂಹ ತೊಲಗಲಿ. ತೊಲಗಲಿ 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 ತೊಲಗಲಿ. ಬಂಧಿಸಿ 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 ಪ್ರತಾಪ್ ಸಿಂಹನ ಬಂಧಿಸಿ. ಪ್ರತಾಪ್ ಸಿಂಹನ ಬಂಧಿಸಿ. ಬಂಧಿಸಿ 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 ಪ್ರತಾಪ್ ಸಿಂಹನ ಬಂಧಿಸಿ. ಪ್ರತಾಪ್ ಸಿಂಹನ ಬಂಧಿಸಿ.
ತೊಲಗಲಿ ತೊಲಗಲಿ
ತೊಲಗಲಿ ತೊಲಗಲಿ
ಬಿಜೆಪಿ ತೊಲಗಲಿ.
ಬಿಜೆಪಿ ತೊಲಗಲಿ.
ತೊಲಗಲಿ ತೊಲಗಲಿ
ಬಿಜೆಪಿ
ತೊಲಗಲಿ. ತೊಲಗಲಿ ತೊಲಗಲಿ ಬಿಜೆಪಿ ತೊಲಗಲಿ. ನಾಚಿಕೆ ನಾಚಿಕೆ ಬಿಜೆಪಿಗೆ ನಾಚಿಕೆ.
ಬಿಜೆಪಿಗೆ ನಾಚಿಕೆ.
ನಾಚಿಕೆ ನಾಚಿಕೆ
ನಾಚಿಕೆ ನಾಚಿಕೆ
ಬಿಜೆಪಿಗೆ ನಾಚಿಕೆ.
ಬಿಜೆಪಿಗೆ ನಾಚಿಕೆ.
ರಕ್ಷಣೆ ಇಲ್ಲ, ರಕ್ಷಣೆ ಇಲ್ಲ,
ರಕ್ಷಣೆ ಇಲ್ಲ, ರಕ್ಷಣೆ ಇಲ್ಲ.
ಗಡಿಯಲ್ಲೂ ರಕ್ಷಣೆ ಇಲ್ಲ,
ಗಡಿಯಲ್ಲೂ ರಕ್ಷಣೆ ಇಲ್ಲ.
ಸಂಸತ್ತಿನಲ್ಲೂ ರಕ್ಷಣೆ ಇಲ್ಲ,
ಸಂಸತ್ತಲ್ಲೂ ರಕ್ಷಣೆ ಇಲ್ಲ.
ಗಡಿಯಲ್ಲೂ ರಕ್ಷಣೆ ಇಲ್ಲ,
ಗಡಿಯಲ್ಲೂ ರಕ್ಷಣೆ ಇಲ್ಲ.
ಸಂಸತ್ತಲ್ಲೂ ರಕ್ಷಣೆ ಇಲ್ಲ,
ಸಂಸತ್ತಲ್ಲೂ ರಕ್ಷಣೆ ಇಲ್ಲ.
ದೇಶ ಹೇಗೆ ಕಾಯ್ತಾರೆ?
ದೇಶ ಹೇಗೆ ಕಾಯ್ತಾರೆ?
ದೇಶ ಹೇಗೆ ಕಾಯ್ತಾರೆ?
ದೇಶ ಹೇಗೆ ಕಾಯ್ತಾರೆ?
ಪೇಪರ್ ಸಿಂಹ ಮುರ್ದಾಬಾದ್.
ಪೇಪರ್ ಸಿಂಹ ಮುರ್ದಾಬಾದ್.
ಪೇಪರ್ ಸಿಂಹ ಮುರ್ದಾಬಾದ್.
ಪೇಪರ್ ಸಿಂಹ ಮುರ್ದಾಬಾದ್.
ಬಂಧಿಸಿ ಬಂಧಿಸಿ
ಬಂಧಿಸಿ ಬಂಧಿಸಿ.
ಶ್ರೀ ಸಂಕೇತ್ ಬೋಯಿನವರು, ಕಾಂಗ್ರೆಸ್ನ ವಕ್ತಾರರಾಗಿರುವ ಶ್ರೀ ಸಂಕೇತ್ ಬೋಯಿನವರು ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಇವತ್ತಿನ ದಿನ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಪಟ್ಟಡ ರಂಜಿ ಪೂರ್ಣಚನವರು ಮತ್ತೆ ನಗರ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಾದಂಡ ತಿಮ್ಮಯ್ಯನವರು ಮತ್ತೆ ನಮ್ಮ ವಿರಾಜಪೇಟೆ ಪುರಸಭೆಯ ಸದಸ್ಯರುಗಳು ಮತ್ತೆ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು, ಯುವ ಮುಖಂಡರುಗಳು ಮತ್ತೆ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಏನು ನಮ್ಮ ಈ ಭಾಗದ ಭಾರತ ದೇಶದ ಅತ್ಯಂತ ನಿಷ್ಕ್ರಿಯ ಮತ್ತೆ ಬೇಜವಾಬ್ದಾರಿ ಸಂಸದ ಪ್ರತಾಪ್ ಸಿಂಹ ಇದ್ದಾರೆ. ಅವರು ಮಾಡಿದಂತಹ ಬೇಜವಾಬ್ದಾರಿ ಕೆಲಸದಿಂದ ಇಡೀ ದೇಶ ತಲೆ ತಗ್ಗಿಸುವಂಗಾಗಿದೆ. ಮತ್ತೆ ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ಮತ್ತೆ ಭಾರತೀಯ ದೇಶದ ಆಂತರಿಕ ಭಾರತ ದೇಶದ ಆಂತರಿಕ ಭದ್ರತೆ ಮೇಲೆ ಇಡೀ ಜಗತ್ತು ನೋಡಿ ನಗತಕ್ಕಂತ ಒಂದು ವಿಚಾರ, ನಾವೆಲ್ಲ ತಲೆ ತಗ್ಸ್ತಕ್ಕಂತ ಒಂದು ವಿಚಾರ ಏನಾಗಿದೆ, ಅದನ್ನ ತೀವ್ರವಾಗಿ ಪ್ರತಿಭಟಿಸೋದಕ್ಕೆ ಇವತ್ತು ಇಲ್ಲಿ ಗಡಿಯಾರ ಕಂಬದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನೋಡಿ, ಪ್ರತಾಪ್ ಸಿಂಹ ಅವರು ಅವರು ನಮ್ಮ ಸಮಸ್ಯೆಗಳಿಗೆ ಎರಡು ಅವಕಾಶ ಸಿಕ್ಕಿದಾಗಲೂ ಕೂಡ ಮೋದಿ ಅವರದೇ ಸರ್ಕಾರ ಇದ್ರೂ ಕೂಡ ನಮ್ಮ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಗೆ ಮೈಸೂರು ಭಾಗಕ್ಕೆ ಬಂದಾಗ ಭಾವನಾತ್ಮಕವಾಗಿ ಮಾತನಾಡ್ತಕ್ಕಂಥದ್ದು, ಜಾತಿ ಜಾತಿ ಮದುವೆ, ಜಾತಿ ಮತ್ತೆ ಧರ್ಮದ ನಡುವೆ ವೈಷಮ್ಯ ತರ್ತಕ್ಕಂಥದ್ದು, ಸಮಾಜವನ್ನ ಒಡೆಯತಕ್ಕಂಥದ್ದು, ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ಅಡಚಣೆ ಆಗ್ತಕ್ಕಂಥ ಕೆಲಸವನ್ನ ಏನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಸಮಸ್ಯೆಗಳನ್ನ ಇಲ್ಲಿನ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಏನು ಮೌನವ್ರತವನ್ನೇ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ನಾವು ಹೇಳ್ತಾನೆ ಬಂದಿದ್ದೇವೆ, ಇವರು ನಿಷ್ಕ್ರಿಯರು ಮಾತ್ರ ಅಲ್ಲ, ಅತ್ಯಂತ ಬೇಜವಾಬ್ದಾರಿ ಸಂಸದ ಅಂತ ಹೇಳ್ತಕ್ಕಂಥದ್ದು. ಅದನ್ನ ಅವ್ರು ಏನು ಈ ಅನುಮತಿಯನ್ನ, ಈ ಪಾಸ್ಗಳನ್ನ ವಿತರಣೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಅತ್ಯಂತ ಬೇಜವಾಬ್ದಾರಿಯಲ್ಲಿ ಅದನ್ನ ಮಾಡಿದಂಥದ್ದು. ಮತ್ತೆ ಈ ಏನು ಸಾವಿರಾರು ಕೋಟಿ ಖರ್ಚು ಮಾಡಿ ಏನು ಯಾ ಹೊಸದಾಗಿ ಒಂದು ಸಂಸದ ಆ ಭವನವನ್ನು ಕಟ್ಟಿದ್ದಾರೆ, ಅಲ್ಲಿಗೆ ಭದ್ರತೆಯನ್ನು ಒದಗಿಸೋದಕ್ಕೆ ಈ ಏನು ಭಾರತೀಯ ಜನತಾ ಪಕ್ಷದ ಸರ್ಕಾರ ವಿಫಲವಾಗಿದೆ. ಈ ಹಿನ್ನೆಲೆಯಲ್ಲಿ ನೋಡಿ, ನೇರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ತನಿಖೆಗೆ ನೀವು ಆದೇಶ ಮಾಡಿದ್ದೀರಲ್ವಾ, ಪ್ರತಾಪ್ ಸಿಂಹ ಮೂಲ ಕಾರಣ ಅಲ್ವಾ, ಪ್ರತಾಪ್ ಸಿಂಹನನ್ನ ಬಂಧಿಸಿ. ಇವಾಗ ಪ್ರತಾಪ್ ಸಿಂಹನಿಂದ ನಿಮಗೇನಾದ್ರೂ ಭಾರತೀಯ ಜನತಾ ಪಕ್ಷಕ್ಕೆ ನೈತಿಕತೆ ಇದ್ರೆ ಪ್ರತಾಪ್ ಸಿಂಹನನ್ನ ಬಂಧಿಸಿ ಅವರನ್ನ ಆ ಏನು ಉಚ್ಚಾಟನೆ ಮಾಡ್ತಕ್ಕಂಥದ್ದು ಪಕ್ಷದಿಂದ ಆ ಕೆಲಸವನ್ನ ಮಾಡಿ, ಮತ್ತೆ ತನಿಖೆ ಮುಗಿಯೋ ತನಕ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಯಾವುದೇ ಸವಲತ್ತನ್ನ ಸಿಗದೇ ಇರುವಂತ ರೀತಿನಲ್ಲಿ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ನಿಮ್ಮ ಆದ್ಯ ಕರ್ತವ್ಯ ಅಂತ ಹೇಳ್ತಕ್ಕಂಥದ್ದು ಒಂದು ಮಾತಾದ್ರೆ, ನೋಡಿ, ಭಾರತೀಯ ಜನತಾ ಪಕ್ಷದವರು ಇಷ್ಟೆಲ್ಲ ನೈತಿಕತೆ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ದೀರಲ್ಲ, ಸುಳ್ಳನ್ನ ಮತ್ತೆ ಏನು ಇರ್ತಕ್ಕಂಥ ವಿಚಾರಗಳನ್ನ ತಿರುಚಿ ಮಾತಾಡ್ತಿರಲ್ಲ. ನಾವು ಈಗ ನೇರವಾಗಿ ಸವಾಲಾಗ್ತೇವೆ. ಒಂದೇ ಒಂದು ರೈಲು ಅವಘಡ ಆದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆ ಕೊಟ್ಟರಲ್ಲ, ಸಂಸತ್ ಮೇಲೆ ದಾಳಿ ಆಗಿದೆ, ಅಮಿತ್ ಶಾ ಏನ್ ಮಾಡ್ತಾ ಇದ್ದೀರಿ? ಅಮಿತ್ ಶಾ ರಾಜೀನಾಮೆಯನ್ನ ತಕ್ಷಣ ಪಡೆಯಿರಿ ಮೋದಿ ಅವರು. ಇಷ್ಟೆಲ್ಲ ನೈತಿಕತೆ ಬಗ್ಗೆ ಮೋದಿ ಮಾತಾಡ್ತಾ ಇದ್ದಾರೆ, ಅಮಿತ್ ಶಾ ರಾಜೀನಾಮೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಅವರು ಗೃಹ ಸಚಿವರಿದ್ದಾರೆ. ಆದ್ರಿಂದ ಇವತ್ತು ಏನು ಆರು ಜನನ ಬಂಧನ ಮಾಡಿದಿರಿ, ಅವರಿಗೆ ಮನೆಯನ್ನ ಲಕ್ನೋ ಅಲ್ಲಿ ಮನೆಯನ್ನ ಬಾಡಿಗೆ ಕೊಟ್ಟಂತವ್ರನ್ನು ಕೂಡ ಬಂಧನ ಮಾಡಿದ್ದೀರಿ ನೀವು. ನೀವು ಪ್ರತಾಪ್ ಸಿಂಹನನ್ನ ಯಾಕೆ ಬಂಧನ ಮಾಡ್ತಾ ಇಲ್ಲ? ಅವರ ಏನು ಅವ್ರೇನು ಹೇಳ್ತಾ ಇದ್ದಾರೆ, ಅವರ ಆಪ್ತ ಕಾರ್ಯದರ್ಶಿನ ಅದು ಯಾರೋ ಕೊಟ್ಟಿದ್ದಾರೆ ಅಂತ ಅವರನ್ನು ಕೂಡ ಬಂಧನ ಮಾಡಿ ಕೂಡಲೇ ಸರಿಯಾದಂತ ರೀತಿಯಲ್ಲಿ ತನಿಖೆ ಮಾಡಿ. ನೀವು ಈ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ನೀವು ಇವತ್ತು ಉತ್ತರ ಕೊಡಬೇಕಾಗ್ತದೆ. ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆ ಮೇಲೆ, ಭದ್ರತೆ ಮೇಲೆ ಅನುಮಾನಾಸ್ಪದವಾಗಿ ಇನ್ನೂರು ದೇಶಗಳು ನೋಡುವಂತ ಒಂದು ಪರಿಸ್ಥಿತಿ ಬಂದು ಒದಗಿದೆ. ಆದ್ರಿಂದ ತಕ್ಷಣ ನೀವು ಪ್ರತಾಪ್ ಸಿಂಹನ ರಾಜೀನಾಮೆಯನ್ನ ಪಡೀತಕ್ಕಂಥದ್ದು, ಪ್ರತಾಪ್ ಸಿಂಹನನ್ನ ಬಂಧಿಸ್ತಕ್ಕಂಥದ್ದು, ತನಿಖೆ ಮುಗಿಯುವ ತನಕ ನೀವು ಅಮಿತ್ ಶಾರ ರಾಜೀನಾಮೆ ಪಡೀತಕ್ಕಂಥ ಕೆಲಸವನ್ನ ಮೋದಿ ಅವರು ಮಾಡಿ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.